ಇದೇ ಜಾಗದಲ್ಲಿ ನಾವು ಬರಬೇಕಾದ್ರೆ ಪಾರ್ಕಿಂಗ್ ತಗೊಳಕ್ಕೆ ಮರ್ತಿದ್ದು, ಅಂದರೆ ಪಾಸ್ ಕೊಡ್ತಾರೆ ಕುದುರೆಮುಖ. ಸ್ನೇಹಿತರೆ, ಇಷ್ಟು ಇಂಪಾರ್ಟೆಂಟ್ ಪಾಸ್ನ ನಾವು ತೊಗೊಳ್ಳದೆ ಬಂದ್ಬಿಟ್ಟು 200 ರೂಪಾಯಿ ಫೈನ್ ಕಟ್ಸ್ಕೊಂಡ್ವಿ. ಏನೇನು ಅಂತೆಲ್ಲ ಹಾಕಿದ್ದಾರೆ ನೋಡಿ. 200 ರೂಪಾಯಿ. ಗಾಡೀಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೂ ಫೈನ್ ಹಾಕ್ತಾರೆ, 200 200 ರೂಪಾಯಿ ಹಂಗೆ. ಸೊ ಆಮೇಲೆ ಟೈಮಿಂಗ್ಸು 1.5 ಗಂಟೆ ಒಳಗಡೆ ಹೋಗಬೇಕು. 12:20 ಅಂದರೆ ಈಗ 2 ಗಂಟೆ ಒಳಗಡೆ ನಾವು ಕುದುರೆಮುಖ ಅಂದರೆ ಆ ಪಕ್ಕದ ಟೌನ್ಶಿಪ್ಗೇನು ಹೋಗಲ್ಲ, ಬಟ್ ಸ್ಟಿಲ್ ನಾವು ಆ ಕಾಡಲ್ಲಿ ಹೋಗೋದ್ರಿಂದ ಇದು ಒಂದು ಪಾಸ್ ಕೊಡ್ತಾರೆ ಅಷ್ಟೆ. ಸೊ ಇದೊಂದು ಮಾಹಿತಿ. ನೀವು ಇನ್ನಷ್ಟು ಶೃಂಗೇರಿಗೆ ಉಜಿರೆ ಸೈಡಿಂದ ಬರ್ತಾಯಿದ್ರೆ ಅಲ್ಲಿ ಚೆಕ್ಕಿನಲ್ಲಿ ಪೊಲೀಸ್ ಅವ್ರು ಇಲ್ಲ ಅಂದರು ನೀವೇ ನಿಲ್ಲಿಸ್ಬಿಟ್ಟು ಈ ಪಾಸ್ ಒಂದು ತೊಗೊಳ್ಳಿ. ಸೊ ನಮ್ಮ ಮಿಸ್ಟೇಕ್ ನೀವು ಮಾಡಿಬಿಡಿ.
The next day.
ಸ್ನೇಹಿತರೆ, ಮಧ್ಯರಾತ್ರಿ ಏಡಿ ಹಿಡಿಯೋಕೆ ಬಂದಿದ್ದೀವಿ. ಏಡಿ ಹಣ್ಣಿಂಗ ಸುಮ್ಮನೆ ಒಂದು ಪ್ರಯತ್ನ ಮಾಡೋದು, ಸಿಕ್ಕಿದ್ರೆ ಸಿಗುತ್ತೆ. ಇದನ್ನು ನಮ್ಮ ತುಳು ಭಾಷೆಯಲ್ಲಿ ತೋಡು ಅಂತೀವಿ. ಮಳೆ ಬಂದಾಗ ಕೆರೆ ಕಟ್ಟೆ ಹೊಡೆದು ಈ ಥರ ನೀರು ಹೋಗ್ತಾ ಇರುತ್ತೆ. ಒಂದು ನಿಮಿಷನೂ ಆಗಿಲ್ಲ, ಒಂದು ಏಡಿ ಹಣ್ಣನ್ನು ಹಾಕೋಬಿಟ್ವಿ ನೋಡಿ.
ಇದೇ ಅವಾಗಲೇ ಕಚ್ಬಿಟ್ಟಿತ್ತು, ಉತ್ತು ಕೈ ಹಾಕ್ಬಿಟ್ಟಿದೆ. ಬಟ್ ಕನ್ಫರ್ಮ್ ಆಗಿರುತ್ತೆ ಅಂತ ಗೊತ್ತಾಯ್ತು.
ಸೇಡ್ ತೀರ್ಸ್ಕೊಳಕ್ಕೆ ಬಂದಿದ್ವಿ. ಏನು ಗೊತ್ತಾ, ಈ ಟಾರ್ಚಿಂಗ್ ಬಿಟ್ಟಿದ ತಕ್ಷಣ ನಿಂತ್ಕೊಳ್ಳುತ್ತೆ ಅದು. ಸಂಜೆ ಹತ್ರ ಇಷ್ಟೊತ್ತಿಗೆ ಬಂದರೆ ಮೀನುಗಳು ನೋಡೋಚು. ಇದು ಸ್ನೇಹಿತರೆ, ಸಂಜೆ ಆಗ್ತಿದ್ದಂಗೆ ಮೀನು ಜಾಸ್ತಿ ಬರ್ತಾಯಿತ್ತು. ಫಿಶ್ ಎಲ್ಲ ತೊಗೊಂಡ್ವಿ ಮಧ್ಯಾಹ್ನ ಊಟಕ್ಕೆ. ಸದ್ಯಕ್ಕೆ ಟೈಮ್ ಪಾಸ್ ಮಾಡೋಕ್ಕೆ ಎರ್ಮೈ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಎರ್ಮೈ ಫಾಲ್ಸು ನಮ್ಮ ಹಳೆ ವ್ಲಾಗಲ್ಲಿ ಫುಲ್ ಡೀಟೇಲ್ ಹಾಕಿದ್ದೆ ಹೆಂಗೆ ಹೋಗೋದು ಅಂತ. ಅಂದರೆ ನಡ್ಕೊಂಡೋಗಿದ್ವಿ. ಇವತ್ತು ಜೀಪಲ್ಲಿ ಟ್ರೈ ಮಾಡೋಣ ಅಂತ. ತುಂಬ ಜನ ಇರೋದ್ರಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ. ಆಲ್ರೆಡಿ ಲೈಕ್ ಟೈಮು 11:45 ಆಗಿದೆ. So will take the jeep today. Tidupe ಫಾಲ್ಸ್ಗೆ ಹೋಗ್ಬೋದು, ಬಟ್ ಮಕ್ಕಳಿರೋದ್ರಿಂದ ಸ್ವಲ್ಪ ನಡೆಯೋದು ಜಾಸ್ತಿ, ಅಂದರೆ ಸ್ವಲ್ಪ ಅಪ್ಪೀಲ್ ಮಾಡಬೇಕು, ಅಷ್ಟು ನಡೆಯೋಕ್ಕಾಗಲ್ಲ. ಸೊ ಅದರಿಂದ ಎರ್ಮೈ ಫಾಲ್ಸು ಕನ್ವೀನಿಯೆಂಟು. ನೀವೇನೋ Family ಜೊತೆ ಬರ್ತೀರಾ ಅಂದರೆ ಧರ್ಮಸ್ಥಳಕ್ಕೆ ಎರ್ಮೈ ಫಾಲ್ಸು ಈ ಟೈಮಲ್ಲಿ ಟ್ರೈ ಮಾಡಿ. ಏಪ್ರಿಲ್ ಮೇಲಿ ನೀರಿರಲ್ಲ, ಈಗ ಚೆನ್ನಾಗಿರುತ್ತೆ. ಆಮೇಲೆ ವಯಸ್ಸಾಗಿರೋರಿದ್ರೂ ಜೀಪ್ ಸಿಗುತ್ತೆ. ಒಂದು ಫ್ಯಾಮಿಲಿಗೆ I think ಆವಾಗ 600 ರೀತಿಗೆ ಎಷ್ಟು ಹೇಳ್ತಾರೆ ಗೊತ್ತಿಲ್ಲ. ಸೊ ಎರ್ಮೈ ಫಾಲ್ಸ್ಗೆ ಈಗ ಜೀಪಲ್ಲಿ ಹೋಗ್ತೀವಿ. ಸದ್ಯಕ್ಕೆ ಜೀಪ್ ಅಂದರೆ ನಮ್ಮ ನೆಕ್ಸಾನು ಗ್ರ್ಯಾಂಡ್ ವಿಟಾರ ತೊಗೊಂಡು ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಡೀಟೇಲ್ ಕೊಡ್ತೀನಿ ಸ್ನೇಹಿತರೆ.
ಕುಲ್ಲು ಸರಿ ಕುಲ್ಲು
ನಮ್ಮ ಜೊತೆ ಫುಲ್ ಗ್ಯಾಂಗ್ ಮಕ್ಕಳೇ ಇದ್ದಾರೆ ಕಾರಲ್ಲಿ. ದೊಡ್ಡವ್ರನ್ನೆಲ್ಲ ಗ್ರ್ಯಾಂಡ್ ವಿಟಾರಾಗ ಹಾಕ್ಬಿಟ್ಟಿದ್ವಿ, ಸಣ್ಣ ಮಕ್ಕಳೆಲ್ಲ ಫುಲ್ ಗ್ಯಾಂಗ್ ಇದ್ದಾರೆ ಇಲ್ಲಿ.
Second to my second ಅದ.
ಸರಿ ಕುಲ್ಲು. ಲಾಸ್ಟ್ ಟೈಮ್ ಆಟ ಆಡಿಲ್ಲ ಗೈಸ್, ಇವಾಗ ನಾವು ಆಟ ಆಡ್ಕೊಂಡ್ ಬರ್ತೀವಿ.
ಬಾಬು ಹಿಹಿ.
ಮೈಕ್ ಹಾಕೋತಾ ಇಲ್ಲ because ಅಲ್ಲಿ ನೀರು ಬಿದ್ದರೆ ಹೋಗ್ಬಿಡುತ್ತೆ ನಮ್ಮದು wireless mic.
ಚೆನ್ನಾಗಿರುತ್ತೆ, ನೀವು ಬನ್ನಿ. ಓ ಪುಚ್ಚೆ.
So let's go and see ಹೆಂಗಿದೆ ನೀರು, ಏನು ಕತೆ ಅನ್ನೋದು.
ಮಿಯೋ
ಸ್ನೇಹಿತರೆ, ಈಗ ನೋಡಿ ತಿಡುಪ ಫಾಲ್ಸ್ ರೋಡ್ ಹೆಂಗಿದೆ. ನಾವು ಲಾಸ್ಟ್ ಟೈಮು ಅಂದರೆ ನಮ್ಮ ನಾಡಿಗ್ ಸರ್ ಜೊತೆ ಬೈಕ್ ರೈಡ್ ಬಂದಾಗ ಫುಲ್ಲು ಮಳೆ. ಇದು ಕೊಳ್ಳಿಗೆ ಹೋಗುತ್ತಿದ್ದು ರೋಡು. ಇಲ್ಲಿ ಬರ್ತಿದ್ದಂಗೆ ನಿಮ್ಗೊಂದು ಫಾಲ್ಸ್ ಕಾಣುತ್ತೆ ಅಲ್ಲಿ ಮೇಲಿಂದ ಹರಿಯೋದು ಕೊಳ್ಳಿ ಹತ್ರ. ಅಲ್ಲಿ ನೋಡಿ, ಅಲ್ಲಿ ಬೆಟ್ಟ ಇದೆಯಲ್ಲ,
ಬೆಟ್ಟ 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 ಬಾಬು.
ಬೆಟ್ಟ.
ಸೊ ಅಲ್ಲಿ ಮಳೆಗಾಲದಲ್ಲಿ ಬಂದರೆ ಒಂದೊಂದು ಕಡೆನೂ ಮಳೆಗಾಲದ್ದು ಜಲಪಾತಗಳು ಹರಿತಾ ಇರ್ತವೆ ಆ ಬೆಟ್ಟದಿಂದ. ಎಲ್ಲ ಕುದುರೆಮುಖ ಬೆಲ್ಟೆ. ಅದಕ್ಕೆ ತಿಡುಪೆ ಶಂಸೆ ಆಫ್ ರೋಡಿಂಗ್ ಅಂತಾರೆ ಈ ರೋಡ್ನ. ಬರೀ 20 ಕಿಲೋಮೀಟ್ರಿಗೆ you can reach Kudremukh ಈ ರೋಡಲ್ಲಿ ಬಂದರೆ. Heavy off roading ನೋಡಿ. ಇವ್ರಿಗೆ ಟ್ರಿಪ್ಗಿಂತ ಜಾಸ್ತಿ ಎಕ್ಸೈಟ್ಮೆಂಟು ತಿನ್ನೋದು.
ಲಾಲಿಪಾಪ್ ಇದ್ಯಪ್ಪ.
ಸೊ ಈಗ ಜಲಪಾತಕ್ಕೆ ತಿನ್ನೋದು ಐಟಮ್ಗಳು ಎತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಬೇಕು ಜೀಪಲ್ಲಿ ಅದೆಷ್ಟು ಜನ ಹಾಕ್ತಾರೆ ಅಂತ. 8 ಜನ ಅಂತ ಹೇಳ್ತಿದ್ದಾರೆ, ನಾವು 10 ಜನ ಇದ್ದೀವಿ. ಸೊ ಮಾತಾಡೋಣ ಸ್ನೇಹಿತರೆ. ನಮ್ಮ ಬಾಯ್ಸ್ ಬಂದಿದ್ದಾರೆ. ಆಪಡ 5 ಜನ.
ಪೂರ ಕುಡ್ಲೆ ಒಂದು 120 ಹೆಚ್ಚು ಕಮ್ಮಿ ಕೊರ್ನಾಂಡ್.
ನಮಗ 7 ಜನ ಅಲ್ಲ, 10 ಜನ ಗೆತ್ತ.
120 ಹಾಕಿ ಒಣಸಲ್ಲ ಅಂತ.
ಇಜಿನ ಒಂದು ಜನ, ಇಜಿನ ಒಂದು ಜನ
ಇಜ್ಜಪ್ಪ, ಇದನ್ನ ಮೋಸ ಇಲ್ಲ. ಇದನ್ನ ನಾಲೈದು ಜನ ಮಾಡೋಣ ರೋಡು ಗೀರ್ನ ಬಂಗ.
ಒಂದುಲ್ಲಾರ ಐತೆ ಬೈಕ್ ಬಿಡ್ಬೇರಾ ಅಣ್ಣ?
ಬೈಕ್ ಬರುತ್ತೆ, ಬೈಕ್ ಹೋಗ್ತೀವಿ.
ಸ್ನೇಹಿತರೆ, ನಮ್ಗೆ ಕರ್ಕೊಂಬಂದಿದ್ದು ಜೀಪ್ ಅದು. ಆ್ಯಕ್ಚುಲಿ ಇಲ್ಲಿ ಅಪ್ ಆ್ಯಂಡ್ ಡೌನು 600 ರೂಪಾಯಿ ತೊಗೋತಾರೆ. ಲೋಕಲ್ ಮಾತಾಡಿದ್ರೆ ಲೋಕಲ್ ಅವ್ರಿಗೆ 500 ರೂಪಾಯಿಗೆ ಫಿಕ್ಸ್ ಆದರು. ನಾವೊಂದು 10 ಜನ ಇದ್ವಿ, ಅದೇ ನೀವು ನೆಗೋಷಿಯೇಟ್ ಮಾಡಬೇಕು. ಚೆನ್ನಾಗಿದೆ ಗುರು. ಇಲ್ಲಿಂದ 500 ಮೀಟ್ರಲ್ಲಿ ಫಾಲ್ಸು.
ಪೊಲೀಸ್ ಕಂಪ್ಲೇಂಟ್ ಮಾಡ.
ಇಲ್ಲಿ ಎರ್ಮೈ ಫಾಲ್ಸಲ್ಲಿ ಪ್ರೈವೇಟ್ ಪ್ರಾಪರ್ಟಿಯವರು ಪರ್
ಮೋಸ, ಅದು ದೊಡ್ಡ ಮೋಸ. ನಾವು ಇದು ಧಿಕ್ಕಾರ ಮಾಡ್ತೀವಿ.
ಏನೋ ಏನು ವಿಷಯ ಗೊತ್ತಿಲ್ಲ, ಬಟ್ ಪ್ರೈವೇಟ್ ಪ್ರಾಪರ್ಟಿಯವರು ಒಬ್ಬರಿಗೆ 50 ರೂಪಾಯಿ ತೊಗೋತಾರೆ. ಮಕ್ಳಿಗೂ ಫುಲ್ ತೊಗೋತಾರೆ 10 ವರ್ಷ ಆಗಿದ್ರು. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಇದು ಗೌರ್ಮೆಂಟ್ಗಾದ್ರೂ ಇಷ್ಟು ದುಡ್ಡು ತೊಗೊಂಡೇ ತೊಗೋತಾರೆ. ಈಗ ಸದ್ಯಕ್ಕೆ ಇಲ್ಲಿರುವಂಥ ತೋಟದವ್ರಿಗೆ ಹೋಗುತ್ತೆ ಇದು ದುಡ್ಡು, ಟಿಕೆಟ್ ಚಾರ್ಜಸ್ ಎಲ್ಲ. ಸೊ ಇಲ್ಲಿ ತನಕ ಬಂದಿರೋದ್ರಿಂದ ನಾವು ನಡ್ಕೊಂಡು ಹೋಗ್ಬೋದು. ಜೀಪಲ್ಲಿ ಬರಲಿಲ್ಲ ಅಂದರೆ ನೀವು ಅಲ್ಲಿಂದ ನಡಿಬೇಕು, ಆರಾಮಾಗಿ ನಡಿಬೋದು, ಅಂಥದ್ದು ಕಷ್ಟ ಇಲ್ಲ. ಮಕ್ಕಳು ಅಥವಾ ವಯಸ್ಸಾಗಿರೋರು ಇದ್ದರೆ ಜೀಪಲ್ಲಿ ಬನ್ನಿ, 500 ರೂಪಾಯಿಗೆ ಮಾಡಿಕೊಡ್ತಾರೆ. 700 ರೂಪಾಯಿ ಹೇಳ್ತಾರೆ, 500 ರೂಪಾಯಿಗೆ ಮಾಡಿಕೊಡ್ತಾರೆ. ಐಶೈನೋ ನನ್ನ ಪ್ರಕಾರ ನಾವು ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಈ ಸಲ ತುಂಬ ನೀರು ಜಾಸ್ತಿ ಇದೆ. ಸೌಂಡ್ ಕೇಳಿಸ್ತಾ ಇದೆ. ಏನು ಓಡಿ ಬೈದೀನಿ.
ಫಾಲ್ಸ್.
ಫಾಲ್ಸ್.
ಬೆಟ್ಟ.
ಬೆಟ್ಟ. ಏನು?
ಬೆಟ್ಟ.
ಸಾಸ್ ಅಲ್ಲ, ಬೆಟ್ಟ. ಬೆಟ್ಟ. ಅವನಿಗೆ ಆಶ್ಚರ್ಯ, ಯಾವಾಗಲೂ ಅಪ್ಪ ಬೆಟ್ಟಕ್ಕೆ ಹೋಗ್ತಾ ಇರ್ತಾರಲ್ಲ ಅಂತ. ಟೊಪ್ಪಿ ಎಂತೆಂಚ ಪತ್ತ ಹಂಗಂತ ಖುಷಿ ಆಯಿತು ಇವತ್ತು ಬಂದಿದ್ಕೂ. ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಒಳ್ಳೆ ವೆದರು, ಒಳ್ಳೆ ಮಳೆ ಆಗಿದೆ ನಿನ್ನೆ ಮೊನ್ನೆ ಎಲ್ಲ. ಈ ಸಲ ಅಕ್ಟೋಬರ್ ನವಂಬರ್ ತನಕನೂ ದಕ್ಷಿಣ ಕನ್ನಡ ಆಗಲಿ ನಮ್ಮ ಈ ಕರ್ನಾಟಕ ಭಾಗದಲ್ಲಿ ಒಳ್ಳೆ ಮಳೆ ಇದೆ. ಆಗಾನು ಅಷ್ಟೇ, ಒಂದಾನೊಂದು ಕಾಲದಲ್ಲಿ ಯಾರು ಬರ್ತಾ ಇರಲಿಲ್ಲ. ಈ ತೋಟದವರು ಹಿಂದೆ ಅವ್ರ ಮನೆ ಹಿಂದೆ ಇರೋ ಫಾಲ್ಸ್ ಅಂತ ಬರ್ತಾಯಿದ್ರು. ಯಾರೋ ಒಬ್ಬರು ವೆಡ್ಡಿಂಗ್ ಶೂಟ್ ಮಾಡಿದ್ರು ಇಲ್ಲಿ, ಈ ಕಡೆ ಲೋಕಲ್ ಅವರು. ಅವಾಗಿಂದ ಫೇಮಸ್ ಆಗಿದ್ದು ಜೀಪ್ ಅವ್ರದ್ದು ಕಮರ್ಷಿಯಲ್ಲು, ಈಗ ಇಲ್ಲಿ ಟಿಕೆಟ್ ತೊಗೊಳ್ಳೋರು. ಸೊ ಅದೇ ಥರ ಪ್ರತಿಯೊಂದು ಜಾಗನೂ ಸೋಷಿಯಲ್ ಮೀಡಿಯಾದಿಂದ ಒಳ್ಳೇದಾಗುತ್ತೆ, ಕೆಟ್ಟದ್ದಾಗುತ್ತೆ. ಈ ರೇಂಜ್ಗೆ ಆಗಿದೆ ಅಂದಮೇಲೆ ಮುಂದಿನ ದಿನಗಳು ಹಾಳು ಮಾಡಬಾರ್ದು, ಎಲ್ಲೂ ರಿಟರ್ನ್ ಮಾಡಬಾರ್ದು, ಕುಡಿಬಾರ್ದು, ಎಣ್ಣೆ ಹೊಡಿಬಾರ್ದು.
ಇಜ್ಜಿ ಮೂಜಿ ಫಾಲ್ಸ್.
ನೋಡಿ, ಇದೊಂದು ಫಸ್ಟು ಲೆವೆಲು. ಇನ್ನು ನಾವು ಸಿಕ್ಕಾಪಟ್ಟೆ ನೀರಿದೆ, ನಾನು ಮಾತಾಡೋದೇನು ಕೇಳಿಸಲ್ಲ ನಿಮಗೆ, ನೋಡ್ಬೋದು. ಏ ದೆಪ್ಪು ಮೊಬೈಲ್ ಅಂದರೆ ಅಷ್ಟೇ ರಿಸ್ಕ್ ಇದೆ ಸ್ನೇಹಿತರೆ. ಇಲ್ಲಿ ಎಷ್ಟು ಆಟ ಆಡಿರೋರು ಪ್ರಾಣ ಕಳ್ಕೊಂಡಿರೋದು ಎಲ್ಲ ಇದೆ. ಸಿಕ್ಕಾಪಟ್ಟೆ ಡೇಂಜರ್ ಫಾಲ್ಸು. ಚೈನು ಮಗ ಇನ್ನು ಲಾಲಿಪಾಪ್ ತಿಂತಾವನೇ. ಏನ್ ನೀರಿದೆ ಗೊತ್ತಾ ಇವತ್ತು. ಈ ಜಾಗದಲ್ಲಿ ಆಟ ಆಡೋಕ್ಕೂ ಒಂಥರ ಮಜಾನೇ. ನೋಡಿ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಇಲ್ಲಿ. ಆಯ್ ಆಯ್
ಹಾಯ್
ಏನು ನೀರು ಕೂತಿಗೆನಾ? ನೀರು ಅಂದ್ರೆ ಬೇಡ ಅಂತ ನನ್ನ ಮಗ. ಕುಲ್ಲಗಪ್ಪ.
ಅಂದರೆ ಆಟ ಆಡೋಕ್ಕೆಲ್ಲ ಒಳ್ಳೆ ಬೆಸ್ಟ್ ಟೈಮು. ತುಂಬ ಏನು ಕೆಂಪು ಹರಿತಾ ಇಲ್ಲ ಡೇಂಜರಸ್ ಆಗಿ. ಮಕ್ಳ ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಎಷ್ಟೊತ್ತು ಬೇಕಾದ್ರೂ ಟೈಮ್ ಸ್ಪೆಂಡ್ ಮಾಡೋದು. ಈ ಜಾಗ ಉಳಿಸ್ಕೊಳ್ಳಿ, ಲಿಟರ್ ಮಾಡಿದೆ ಅಲ್ಲಿ ಇಲ್ಲಿ ಹಾಳು ಮಾಡಿದೆ ಅನ್ನೋದು ಒಂದು ರಿಕ್ವೆಸ್ಟ್. ಒಳ್ಳೆ ಪ್ಲೇಸ್ ಗುರು ನೋಡಿ. ತುಂಬ ಜನಕ್ಕೆ ಧರ್ಮಸ್ಥಳಕ್ಕೆ ಬರೋರಿಗೆ ಜಾಗನೇ ಗೊತ್ತಿಲ್ಲ ಇದು. ಮತ್ತು ತಿಡುಪೆ ಒಳ್ಳೆ ಜಾಗ. ನನ್ನ ತಮ್ಮ ಅವರು ಫುಲ್ ಸ್ವಿಮ್ಮಿಂಗ್ ಅಂತ ಅಲ್ಗೋಗ್ಬಿಟ್ಟಿದ್ದಾರೆ, ಇನ್ನೂ ಬಂದಿಲ್ಲ.
ಫುಲ್ ರೆಡಿ,
ಇವ್ರ ಕತೆ ನೋಡಿ, ಇವರು ಸ್ಕಿನ್ಲೆಸ್ ಚಿಕನ್ ಥರ ಆಗ್ಬಿಟ್ಟಿದ್ದಾರೆ.
ಚಂಡಿಯಾಗಿ ಬಂದರು. ನಾವು ಫುಲ್ ಕೋಲ್ಡ್ ಆಗ್ತಾ ಇದೆ ಗಾಯ್ಸ್. ನಾವು
ಇವರು ಟೈಸನ್ ಕೋಳಿ, ಇವರು ಫಾರಂ ಕೋಳಿ, ಅಲ್ಲೊಬ್ರು ಬರ್ತಾವ್ರೆ ಮೊಟ್ಟೆ ಕೋಳಿ. ಒಳ್ಳೆ ಮಜಾ.
ಈಗ ನಾವು ತಿಂಡಿ ತಿನ್ನುತ್ತೇವೆ.
ಈಗ ತಿನ್ನುವ ಸಮಯ, ನೀರಲ್ಲಿ ಆಟ. ಮೊದಲನೇ ಬಹುಮಾನ ಡಿಂಪಿ ಅವ್ರಿಗೆ. ಫಸ್ಟು ನೀರ್ಗಿಳ್ದವ್ರು ಹತ್ತು ಜೊತೆ ಇವರೇ. ಈ ಥರ ಇಲ್ಲಿರೋ ಹುಲ್ಲುನು ನೋಡಿ ಒಂಥರ ಡಿಫ್ರೆಂಟ್ ಗುರು. ಒಳ್ಳೆ ಜಾಗ ಇದೆ. ಇಲ್ಲಿ ತೆಗೆದು ನೀವು ಫೋಟೋ ಹಾಕಿದ್ರೆ ಯಾವುದೋ ಕಂಟ್ರಿದು ಅಂದರೆ ಕಲ್ಲುಗಳು ನೋಡಿ ಹಂಗಿದೆ ಆ ಟೆಕ್ಸ್ಚರು.
ರಶ್ ಇರಬಾರ್ದು ಮಾತ್ರ.
ಅದೇ ಇವತ್ತು ಹೆವಿ ಜನ ಇದ್ದಾರೆ ಆಬ್ವಿಯಸ್ಲಿ, 3 ದಿನ ರಜೆ ಇರೋದ್ರಿಂದ ದೀಪಾವಳಿ.
ದೀಪಾವಳಿ ಅಲ್ವಾ? But week days.
Everybody time to eat.
ಈ ಅಚ್ಚವರು ಫುಲ್ಲು ಮುಂದೆ ತನಕ ಹೋಗಿದ್ರು. ಹೇಗಿತ್ತು ಅನುಭವ?
ಫಸ್ಟ್ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಭಯ ಇತ್ತು. ಆಮೇಲೆ ಒಂದ್ಸಲ ಹೋದ್ಮೇಲೆ 2-3 ಸಲ ಹೋಗ್ಬೇಕು ಅನಿಸ್ತು.
ಹಾಗಾದ್ರೆ ಈಜು ಬರಬೇಕು. ಇವ್ನು ಹೇಳೋ ಮಾತು ಕೇಳ್ಕೊಂಡು ಈಜು ಬರ್ದವರೆಲ್ಲ ಅಲ್ಲಿಗೆ ಹೋಗ್ಬೇಡಿ, ಆಳ ಇದೆ.
ಎರಡು ಆಳ ಇದೆ ಅಲ್ಲಿ ಎಂಡಿಂಗ್ ಅಲ್ಲಿ, ಗೊತ್ತೇ ಆಗಲ್ಲ ಆಳ ಇದೆ ಅಂತ.
ನಮ್ಮ ನಮ್ಮ ಜವಾಬ್ದಾರಿಲಿ ನಾವು ಹುಷಾರಾಗಿ ಆಟ ಆಡಬೇಕು, ಎಂಜಾಯ್ ಮಾಡಬೇಕು, ಅತಿರೇಕ ಆಗಬಾರ್ದು ಅಷ್ಟೇ. ಸೂಪರ್ ಜಾಗ ಸ್ನೇಹಿತರೆ. ನೀವೇನೋ ಧರ್ಮಸ್ಥಳ ಕುದುರೆಮುಖ ಪ್ಲಾನ್ ಮಾಡ್ತಿದ್ರೆ ಡೆಫಿನೆಟ್ಲಿ ಈ ಟೈಮಲ್ಲಿ ಎರ್ಮೈಗೆ ಬಂದೋಗಿ. ಬೇರೆ ಟೈಮಲ್ಲಿ ಈ ಥರ ಇರಲ್ಲ, ಈಗಂತೂ ಸೂಪರ್ ಆಗಿದೆ. ಸ್ನೇಹಿತರೆ, ನಾವೆಲ್ಲ ಏನೋ ತಿಂದ್ರೂ ಕೆಲವು ಕಡೆ ಅಲೋ ಮಾಡಲ್ಲ, ಕೆಲವು ಕಡೆ ಅಲೋ ಮಾಡ್ತಾರೆ ಈ ಥರ ತಿನ್ನೋ ಐಟಮ್ಗಳನ್ನ. ನಮ್ಮ ಕಸ ಅಂದರೆ ನಾವು ತಂದಿರುವಂಥ ಕಸ ಎಲ್ಲ ನಾವೇ ತೊಗೊಂಡೋಗಿ ಮನೇಲಿ ಬಿಸಾಕುವಂಥದ್ದು ಒಳ್ಳೆಯದು. ಯಾಕಂದರೆ ನಾವು ಇಲ್ಲಿ ಲಿಟರ್ ಮಾಡ್ತೀವಿ, ಇನ್ನೊಬ್ಬ ಬರ್ತಾನೆ, ಈ ಜಾಗನೇ ಬ್ಯಾನ್ ಮಾಡಿಬಿಡ್ತಾನೆ, ಇಲ್ಲಾಂದರೆ ಪ್ಲಾಸ್ಟಿಕ್ ಒಳಗಡೆ ಅಲೋ ಇಲ್ಲ ಅಂತ ಮಾಡಿಬಿಡ್ತಾರೆ. ಸೊ ಆ ಥರ ಎಲ್ಲ ಆಗಬಾರ್ದು ಅಂದರೆ ಮುಂದಿನ ದಿನಗಳಲ್ಲೂ ಯಾವತ್ತೂ ಇದೊಂದು ಮರಿಬಾರ್ದು. ನಾವೆಲ್ಲಿ ಅಲೋ ಮಾಡ್ತಾರೆ ಲಿಟರ್ನ, ನಮ್ಮ ಲಿಟರ್ನ ನಾವೇ ತೊಗೊಂಡೋಗ್ಬಿಟ್ಟು ಮನೇಲಿ ಬಿಸಾಕೋಬೇಕು. ಪ್ರಕೃತಿ ಉಳಿಸಿ. ಇಲ್ಲಿಂದ ಈಗ ಹೊರಡೋಣ ಜೀಪಲ್ಲಿ ವಾಪಸ್ಸು. ಓಟು
ಜೀಪಲ್ಲಿ ಚಂಡಿ.
ಜೀಪ್ ಅವ್ರ ನಂಬರ್ ತೊಗೊಂಬಿಡಿ, ಯಾಕಂದರೆ ವಾಪಸ್ ಬಂದ ಮೇಲೆ ಪೇಮೆಂಟ್ ಮಾಡೋದು ನೀವು. ನಂಬರ್ ತೊಗೊಂಡು ಅಲ್ಲಿ ವಾಟರ್ ಫಾಲ್ಸಲ್ಲೆಲ್ಲ ಆಟ ಆಡಿದ್ಮೇಲೆ ಫೋನ್ ಮಾಡಿ, ಅಷ್ಟೊತ್ತಿಗೆ ಅವ್ರು ಬಂದಿರ್ತಾರೆ. ಸೊ ಇದೊಂದು ಮಾಹಿತಿ. ನಿಮ್ಮ ಹತ್ರ ಬೈಕ್ ಇದ್ದರೆ ಅಲ್ಲಿ ವಾಟರ್ ಕ್ರಾಸಿಂಗ್ ಇದೆಯಲ್ಲ, ಅಲ್ಲಿ ತನಕನೂ ಬಿಡ್ತಾರೆ. ಮುಂಚೆ ಬಿಡ್ತಾ ಇರಲಿಲ್ಲ. ಯಾರೋ ಯೂಟ್ಯೂಬರ್ ಹಿಂಗೇನೆ ಅಂದರೆ ಈ ಲೋಕಲೈಟ್ಸ್ ಈ ಥರ ಇದು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹ್ಯಾಶ್ ಟ್ಯಾಗು ಫಾರೆಸ್ಟ್ ಆಫೀಸರ್ ಅವ್ರಿಗೆಲ್ಲ ಹಾಕ್ಬಿಟ್ಟ. ಸೊ ಅದಾದಮೇಲೆ ಈಗ ಬೈಕರ್ಸ್ನ ಬಿಡ್ತಾರೆ, ಅದೊಂದು ಒಳ್ಳೆಯದು. ಬಟ್ ಈ ಟೈಮಲ್ಲಿ ಬಂದರೆ ಒಂದು ಮಜಾ. ಆಮೇಲೆ ಆಫ್ ರೋಡಿಂಗ್ ಗಾಡಿ ಇದ್ದರೆ ನೋಡಿ ಈ ಥರ ಕಲ್ಲುಗಳಿದೆ. ಅಷ್ಟು ಈಸಿ ಇಲ್ಲ ಗಾಡಿ ಹತ್ಸೋದು. ನೀವೇನಾದ್ರು ತಿಡುಪೆ ಸಂಸೆ ಆಫ್ ರೋಡಿಂಗ್ ಮಾಡಿದ್ದೀರಾ ಅಂದರೆ ಇದೆಲ್ಲ ಏನೂ ಇಲ್ಲ.
ಆಮೇಲೆ ನನಗೆ ಮುಂಚೆಯಿಂದನೂ ನೀರು ಗಿಳಿಯೋದು ಅಂದ್ರೆ ಆಗಲ್ಲ. ನೀರಲ್ಲಿ ಬೇಕಾದ್ರೆ ನಾನು ದೂರದಿಂದ ಪ್ರಕೃತಿನ ಎಂಜಾಯ್ ಮಾಡ್ತೀನಿ. ಎಲ್ಲೇ ಫಾಲ್ಸ್ಗೆ ಹೋದ್ರೂ ನಾನು ಎಲ್ಲೂ ಬಂಡೆಕಲ್ ಹತ್ರ ನಿಂತ್ಕೊಳ್ಳೋದು ಆ ಥರ ಎಲ್ಲ ಮಾಡಲ್ಲ. ಭಯ ಅಂತಲ್ಲ, ಬೇಕಾಗಿಲ್ಲ ನಂಗೆ, ಅವಶ್ಯಕತೆ ಇಲ್ಲ ಅಂತ. ಪ್ರಕೃತಿಯಿಂದ ದೂರದಿಂದ ನೋಡಿಕೊಂಡು ಅದಕ್ಕೆ ಆಮ್ ಮಾಡ್ದೇನೆ ಮಜಾ ಮಾಡೋದೇ ನಂಗೆ ಒಂಥರ ಖುಷಿ. ಹೆಂಗಿತ್ತು ಶೈನು ವಾಟರ್ ಫಾಲ್ಸು? ಬೇಡ, ವಾಟರ್ ಫಾಲ್ಸೇ ಬೇಡ. ನೀನು ಯಾಕೋ ನನ್ನ ಥರನೇ ಆಗಂಗಿದ್ಯಾ? ನೀರಿಗೆ ಇಳಿಸ್ಬಿಟ್ಟು ಬಟ್ಟೆ ಆ್ಯಕ್ಚುಲಿ ಎಕ್ಸ್ಟ್ರಾ ತಂದಿರಲಿಲ್ಲ ನಾವು, ಅದಕ್ಕೆ ನೀರೇ ಬೇಡ ಅಂತವನೆ. ಏನು ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ ಇವು, ಒಳ್ಳೆ ಸೇಮ್ ನಾಗರಾವ್ ಥರ ಇದೆ. ಆ ಬೈಕರ್ ಬ್ರೆಡ್ಡು ಯಾವತ್ತೂ ಹೋಗಲ್ಲ. ನಮ್ಮ ಶೈನಿಯನ್ನು ಆಗಲೇ ಬಕ್ಕೊಂಡು ಹ್ಯಾಂಡ್ಲ್ ಬಾರ್ ಹಿಡಿತಾವನೆ. ಹ್ಞೂ ಹ್ಞೂ ಏ ಶೈನು ತುಲೆ. ಎಷ್ಟೋ ದಿನ ಆಗಿತ್ತು ಇಷ್ಟು ಖಾಲಿ ರೋಡ್ಗಳು ನೋಡಿ ಚಾರ್ಮಡಿಲಿ. ಅದು ಅಪ್ಪೀಲ್ ಮಾಡಬೇಕಾದ್ರೆ ನೋಡಿ ಸ್ನೇಹಿತರೆ, ಫುಲ್ ಖಾಲಿ. ಏನು ವಿಶೇಷ ಗೊತ್ತಿಲ್ಲ ಇವತ್ತು. ಇಲ್ಲಿ ನೋಡಿ ಫಾಲ್ಸು. ಇದು ಮಲಯ ಮಾರುತ ಗೆಸ್ಟ್ ಹೌಸ್ಗೆ ಹೋಗುವಂಥ ದಾರಿ. ಸ್ನೇಹಿತರೆ, ಮುಂದಿನ ಪ್ಲ್ಯಾನ್ ಬಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಒಂದು ಒಳ್ಳೆ ಮೀನು ಸಾರು ಊಟ ಮಾಡೋದು. ಸೊ ಸದ್ಯಕ್ಕೆ ಈ ವ್ಲಾಗ್ನ ಮುಗಿಸ್ತೀನಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Suddi. Take care.